ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವಿಲ್ಲಿ ನೋಡ್ಬೋದು, ಎಡಗಡೆ ಕಪಿಲ ನಿಂತಿದ್ದಾಳೆ. ಇವಳೇ ಕರು ಹಾಕಿದ್ದು 3 ದಿನ ಹಿಂದೆ. ಇಲ್ಲಿ ಕಾವೇರಿ ನಿಂತಿದ್ದಾಳೆ. ಕಪಿಲ ಮಗಳು ಕನು, 3 ದಿನದ ಕರು. ಪಾಪ ಇಲ್ಲಿ ಕಟ್ಟಾಕ್ಬಿಟ್ಟಿದ್ದಾರೆ, ಅಲ್ಲಿ ಬಿಟ್ಟರೆ ಎಲ್ಲಿ ತುಳಿದು ಬಿಡತ್ತೋ ಕಾವೇರಿ ಅಂತ. ಮುದ್ದಾಗಿದೆ ಕರು. ಏನಮ್ಮ ಕಪಿಲನು ಚೆನ್ನಾಗಿ ಮೇಯ್ತಾಳೆ, ಏನು ತೊಂದರೆ ಇಲ್ಲ. ಆಗಾಗ ಬಿಟ್ಟು ಹಾಲು ಕುಡಿಸ್ತೀವಿ, ನಾವೇನು ಹಾಲು ಕರಿಯೋಕ್ಕೆ ಹೋಗಲ್ಲ ಕಪಿಲದು. ಸೊ ಎಲ್ಲ ಹಾಲು ಬರೋದೆಲ್ಲ ನಮ್ಮ ಕನುಗೆನೆ. ಇಲ್ಲಿ ನೀವು ಕಾವೇರಿ ನೋಡ್ಬೋದು. ಕಾವೇರಿ ಆ್ಯಕ್ಚುಲಿ ಬಂದಾಗ ತುಂಬ ಸಣ್ಣ ಇದ್ಲು, ಈಗ ನೋಡ್ಬೋದು ನೀವು ಹೇಗಾಗಿದ್ದಾಳೆ, ಒಳ್ಳೆ ಸೈಜ್ ಇದ್ದಾಳೆ. ಈಗ 4 ಹಲ್ಲ ಅವಳಿಗೆ, ಬಟ್ ಹತ್ರ ಹೀಟಿಗೆ ಬಂದಿಲ್ಲ ಯಾಕೋ. ಸೊ ಏನು ಮಾಡಬೇಕು ಗೊತ್ತಿಲ್ಲ. ನಾನು ಜೀವಾಮೃತಕ್ಕೆ ಹಸುಗಳು ತೊಗೊಂಡಿರೋದ್ರಿಂದ ಅಷ್ಟೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಬಟ್ ಇವಳು ಹೀಟಿಗೆ ಬಂದು ಕರು ಹಾಕಿದರೆ ಚೆನ್ನಾಗಿರೋದು. ಒಳ್ಳೆ ಒಳ್ಳೆ ಹಸು. ಒಂದು ಸತಿನೂ ಹೀಟಿಗೆ ಬಂದಿಲ್ಲ, ಒಂದು ಸತಿನೂ ಕರು ಹಾಕಿಲ್ಲ. ಯಾರೋ ಕೇಳಿದ್ದಕ್ಕೆ ಎಳ್ಳಿನ ಹಿಂಡಿ ಜೊತೆಗೆ ಬೆಲ್ಲ ಸೇರಿಸ್ಕೊಡಿ, ಒಂದು 5 ದಿನ ಕೊಟ್ಟರೆ ಹೀಟಿಗೆ ಬರ್ತಾಳೆ ಅಂತ ಹೇಳಿದ್ರು. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಇದ್ರ ಬಗ್ಗೆ ಹೇಳಿ. ನನಗಂತೂ ತಲೆ ಬುಡ ಗೊತ್ತಿಲ್ಲ ಹಸುಗಳ ಬಗ್ಗೆ, ಕಲಿತಾ ಇದ್ದೀನಿ. ಇದು ಮೊದಲನೇ ಸತಿ ನನ್ನ ಹಸು ಸಾಕ್ತಿರೋದು. ಇದು ನಮ್ಮ ಕೊಟ್ಟಿಗೆ ಬೇಸಿಕ್ಲಿ. ಅಲ್ಲಿ ಕಾವೇರಿ ಕಪಿಲನ್ನ ಕಟ್ತೀವಿ, ಈಗ ಇವಳನ್ನ ಇಲ್ಲಿ ಕಟ್ತಿದ್ದೀವಿ. ಏನಾದರೂ ಬೇರೆ ಥರ ಸ್ವಲ್ಪ ಇದು ಮಾಡಬೇಕು. ಇಲ್ಲೇ ಇನ್ನೊಂದು ಮೇವು ಹಾಕೋಕ್ಕೆ ಇನ್ನೊಂದು ಥರ ಇಲ್ಲಿ ಕಟ್ಟಿಸ್ಬಿಟ್ಟು ಕಾವೇರಿನ ಇಲ್ಲಿ ಕಟ್ಟಿ ಕರುನ ಪಕ್ಕದಲ್ಲೇ ಕಟ್ಟೋದ ನೋಡಬೇಕು. ನಮ್ಮದು ಇಲ್ಲಿ ಗಂಜಲ ಎಲ್ಲ ಇಲ್ಲಿ ಹೋಗಿ ಈ ಕೊಳವೆಯಲ್ಲಿ ಹೋಗಿ ಹೊರಗಡೆ ಕಲೆಕ್ಟ್ ಆಗುತ್ತೆ ನಮ್ಮ ಜೀವಾಮೃತಕ್ಕೆ. ಧನ್ಯವಾದಗಳು.